ಎಲ್ಲೋ ಒಂದು ಇಂಗ್ಲಿಷ್ ವ್ಯಾಮೋಹಕ್ಕೆ ಒಳಗಾಗಿ ಗ್ರಾಮೀಣ ಮಟ್ಟದಲ್ಲೂ ಸಹ, ನಾನು ಈ ಗ್ರಾಮೀಣ ಮಟ್ಟಕ್ಕೆ ನಾನು ವಾರದಲ್ಲಿ 3 ದಿವಸ ನಾನು ಗ್ರಾಮೀಣ ಮಟ್ಟದಲ್ಲಿ ನನ್ನ ನೇಟಿವ್ನಲ್ಲಿ ಇರ್ತೇನೆ. ನನ್ನ ಶಾಲೆಯಲ್ಲೂ ಸಹ ಇವತ್ತು ಸ್ಟ್ರೆಂತ್ ಕಡಿಮೆ ಆಗಿರ್ತಕ್ಕಂಥದ್ದು. ಸೊ ಯಾಕೆ ಕಾರಣ ಏನಪ್ಪ ಅಂದರೆ, ನಮ್ಮ ಪೇರೆಂಟ್ಸ್ಗಳಲ್ಲಿ, ಅಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಪೇರೆಂಟ್ಸ್ಗಳಲ್ಲೂ ಸಹ ಇಂಗ್ಲೀಷ್ನ ವ್ಯಾಮೋಹ ಬರ್ತಕ್ಕಂಥದ್ದು. ಕನ್ನಡದಲ್ಲಿ ಓದಿದ್ರಲ್ಲಿ ಅವರು ಉನ್ನತ ಮಟ್ಟಕ್ಕೆ ತಲುಪಲ್ಲ, ಅವರಿಗೆ ಒಳ್ಳೆಯ ಅಧಿಕಾರ ಸಿಗೋದಿಲ್ಲ ಅನ್ನೋ ಒಂದು ಕೆಟ್ಟ ಭಾವನೆಯಿಂದ ಅವರ ಮಕ್ಕಳನ್ನು ಸಹ ಹುಳಿಯಾರ್ಗೆಯಲ್ಲಿ ಕಳಿಸ್ತಕ್ಕಂಥದ್ದು, ಚಿಕ್ಕನಾಯಕನಲ್ಲಿ ಕಳಿಸ್ತಕ್ಕಂಥದ್ದು, ತುಮಕೂರಿಗೆ ಕಳಿಸ್ತಕ್ಕಂಥದ್ದು, ಹೀಗೆ ಅವರ ಒಂದು ಭವಿಷ್ಯವನ್ನು ಉತ್ತಮ ರೀತಿಯಲ್ಲಿ ಬೆಳೆಸಬೇಕು ಅನ್ನೋ ರೀತಿಯಲ್ಲಿ ತಂದೆ ತಾಯಿಗಳು ಯೋಚನೆ ಮಾಡ್ತಾರೆ. ಆದರೆ ನಾವು ಸುಮಾರು ಸಂದರ್ಭದಲ್ಲಿ ಸಾಕಷ್ಟು ಸಂಘಟನೆಗಳಲ್ಲಿ ಮಾಡುವ ಸಂದರ್ಭದಲ್ಲಿ ನಾವು ಅಧಿಕಾರ ಅವಧಿನಲ್ಲಿ ನಾವು ಸಾಕಷ್ಟು ಸರ್ಕಾರಿ ಶಾಲೆಯಲ್ಲಿ ಭೇಟಿ ನೀಡಿದ ಸಂದರ್ಭದಲ್ಲಿ ಸರ್ಕಾರಿ ಜೂನಿಯರ್ ಕಾಲೇಜುಗಳಿಗೆ, ಡಿಗ್ರಿ ಕಾಲೇಜುಗಳಿಗೆ ಬೇರೆ ಬೇರೆ ಹಂತಗಳಲ್ಲಿ ನಾನು ಭೇಟಿ ನೀಡಿದಾಗ, ವಾರ್ಷಿಕೋತ್ಸವ ಆಗಿರ್ಬೋದು, ಕ್ರೀಡಾ ಉತ್ಸವಗಳಾಗಿರ್ಬೋದು, ಭೇಟಿ ನೀಡಿದ ಸಂದರ್ಭದಲ್ಲಿ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಮ್ಮ ಮಕ್ಕಳನ್ನು ಕನ್ನಡ ಶಾಲೆಯಲ್ಲಿ ಓದಿಸಿ, ಕನ್ನಡ ಕಾಲೇಜಲ್ಲಿ ಓದಿಸಿ, ಕನ್ನಡ ಡಿಗ್ರಿ ಕಾಲೇಜಿನಲ್ಲಿ ಓದಿಸಿ. ಯಾಕೆಂದರೆ ನಮ್ಮ ಕನ್ನಡ ಸ್ಕೂಲ್ಗಳಲ್ಲಿ, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಉತ್ತಮವಾದಂಥ ಟೀಚರ್ಸ್ ಇರ್ತಾರೆ. ಬೇರೆ ಬೇರೆ ಅಂಗ ಸಂಸ್ಥೆಗಳಲ್ಲಿ ಆಂಗ್ಲ ಭಾಷೆಯಲ್ಲಿ ಬರ್ತಕ್ಕಂಥವ್ರು ಉತ್ತಮವಾದ ಟೀಚರ್ಸ್ ಇರಬಹುದು. ಆದರೂ ಕ್ವಾಲಿಫೈಡ್ ಪರ್ಸನ್ಸ್ ಅಂತ ನಮ್ಮಲ್ಲಿ ಏನಾಗುತ್ತದೆ, BA B.Ed ಆಗಿರ್ಬೋದು, MA M.Ed ಆಗಿರ್ಬೋದು, MA MSc ಆಗಿರ್ಬೋದು, ಕ್ವಾಲಿಫೈಡ್ ಪರ್ಸನ್ಸ್ ಇಲ್ಲೇ ಇರ್ತಕ್ಕಂಥದ್ದು ಖಾಸಗಿ ಶಾಲೆಯಲ್ಲಿ ನಾವು ಕಂಡುಕೊಂತೀವಿ. ಬಟ್ ಅದ್ರ ಬಗ್ಗೆ ನಾನು ಟೀಕೆ ಮಾಡ್ತಿದ್ದೀನಿ ಅಂತಲ್ಲ. ಬಟ್ ನಾನು ನಮ್ಮ ಕನ್ನಡ ಸ್ಕೂಲುಗಳಲ್ಲಿ, ಸರ್ಕಾರಿ ಸ್ಕೂಲ್ಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ ಅತಿ ಹೆಚ್ಚಿನದಾಗಿ ವಿದ್ಯಾಭ್ಯಾಸವನ್ನು ಮಾಡಿದಂಥವರು, ಅತಿ ಹೆಚ್ಚಿನ ಉತ್ತಮವಾದಂಥ ಕ್ವಾಲಿಫೈ ಇರ್ತಕ್ಕಂಥ ಲೆಕ್ಚರರ್ಸ್ ಆಗಲಿ, ಪ್ರೊಫೆಸರ್ಗಳಾಗಲಿ ಇರ್ತಕ್ಕಂಥ ವ್ಯವಸ್ಥೆನ ನಾವು ಕಂಡಿದ್ದೇವೆ. ಅಂದರೆ ಅಂಥವರಿಂದ ನಾವೆಲ್ಲ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಈ ಉನ್ನತ ಮಟ್ಟಕ್ಕೆ ತಲುಪಲಿಕ್ಕೆ ನಮಗೆ ಒಂದು ಅವಕಾಶಗಳಾಗಿದೆ. ಆ ವ್ಯಾಮೋಹವನ್ನು ಬೇಕು ನಮಗೆ, ಇಂಗ್ಲೀಷ್ ವ್ಯಾಮೋಹ ಬೇಕಂತಲ್ಲ, ನಮ್ಮ ದಿನನಿತ್ಯದ ಬಳಕೆಗೆ ಬೇಕು, ವ್ಯವಹಾರಕ್ಕಾಗಿ ಬೇಕಾಗ್ತದೆ. ಅಥವಾ ಒಂದು ಉತ್ತಮವಾದಂಥ ಎಲ್ಲ ಒಂದು ಸಂಬಂಧಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಬಳಸೋದಕ್ಕೆ ನಾವು ಇಂಗ್ಲೀಷ್ ವ್ಯಾಮೋಹ ಬೇಕು, ಭಾಷೆ ಬೇಡ ಅಂತ ನಾವು ಹೇಳೋದಿಲ್ಲ. ಆದರೆ ಅದಕ್ಕೆ ಮಿತಿಯಾಗಿ ನಾವು ಆಹಾರವನ್ನು ಹೇಗೆ ಅತಿಯಾಗಿ ತಿಂದರೆ ಅಜೀರ್ಣವಾಗ್ತದೋ ಹಾಗೆ ಮಿತಿಯಾಗಿ ನಾವು ಅವನ್ನ ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಅವಳಿಸ್ಕೊಂಡು ಬೇರೆ ಬೇರೆ ಕನ್ನಡ ಭಾಷೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟುಕೊಂಡು ಸರ್ಕಾರಿ ಸ್ಕೂಲ್ನಲ್ಲಿ ನಮ್ಮ ಮಕ್ಕಳನ್ನು ಹಾಕುವಂಥ ವ್ಯವಸ್ಥೆಯನ್ನು ನಾವೆಲ್ಲ ಪೋಷಕರು ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ. ಕಾರಣ ಯಾಕೆ ಅಂದ್ರೆ ಕಾರಣ ಹೇಳ್ತೇನೆ ನೋಡಿ, ಇವತ್ತು ನಮ್ಮ ವೇದಿಕೆಯಲ್ಲಿರ್ತಕ್ಕಂಥವರೆಲ್ಲರೂ ಸರ್ಕಾರಿ ಸ್ಕೂಲ್, ಸರ್ಕಾರಿ ಡಿಗ್ರಿ ಕಾಲೇಜಲ್ಲಿ ಓದಿರೋರು. ಸೊ ನೀವೇ ಹಿಂದೆ ಎಷ್ಟು ಏನು ಹಳಬರು ಇದ್ದೀರಿ ಅವರೆಲ್ಲರೂ ಸಹ ಸರ್ಕಾರಿ ಸ್ಕೂಲು, ಸರ್ಕಾರಿ ಕಾಲೇಜುಗಳು ಓದಿರ್ತಕ್ಕಂಥವ್ರೆ. ಆ ಸ್ಕೂಲ್ನಲ್ಲಿ ಓದಿರ್ತಕ್ಕಂಥವ್ರು ನಮಗೆಲ್ಲ ಒಂದು ಅವಕಾಶ ಕೊಟ್ಟಿದ್ದಾರೆ, ದೇವರು ಕೊಟ್ಟಿದ್ದಾರೆ, ವಿದ್ಯೆ ಜ್ಞಾನ ವಿದ್ಯೆ ಕೊಟ್ಟಿದ್ದಾರೆ, ವಿದ್ಯೆ ಜ್ಞಾನವನ್ನು ಕೊಟ್ಟಿದ್ದಾರೆ, ನಮಗೆ ಮುನ್ನಡೆಯತಕ್ಕಂಥ ದಾರಿಯನ್ನು ತೋರಿಸಿದ್ದಾರೆ, ದಾರಿ ದೀಪಗಳಾಗಿ ನಮ್ಮ ಶ್ರೀ ಗುರುಗಳು ಮುನ್ನಡೆಸಿದ್ದಾರೆ. ಅವರ ದಾರಿ ದೀಪ ತೋರಿಸಿದ್ರಿಂದಲೇ ನಾವು ಈ ಮಟ್ಟಕ್ಕೆ ಬಂದು ಇವತ್ತು ನಿಮ್ಮ ಮುಂದೆ ನಿಲ್ಲತಕ್ಕಂಥ ಒಂದು ಅವಕಾಶ ಆಗ್ತದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲಿ ಎಲ್ಲರನ್ನೂ ಮತ್ತೊಮ್ಮೆ ವಿನಂತಿಯನ್ನ ನಾನು ಮಾಡ್ಕೊಳ್ತೇನೆ. ಈ ಹುಳಿಯಾರು ಒಂದು ಕಾಲದಲ್ಲಿ ಹೇಗಿತ್ತು, ಈಗ ಹೇಗೆ ಆಗಿದೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ನಾವೆಲ್ಲ ಚಿಕ್ಕ ಹುಡುಗರಲ್ಲಿ ಈ ಗ್ರಾಮೀಣ ಮಟ್ಟಕ್ಕೆ ವಾರಕ್ಕೊಂದ್ಸರಿ ಸಂತೆಗೆ ಅಥವಾ ಬೇರೆ ಬೇರೆ ವಿವಿಧ ಇದಕ್ಕೆ ಬರೋಂಥ ಸಂದರ್ಭದಲ್ಲಿ ಬಹಳ ಒಂದು ಚಿಕ್ಕ ಗ್ರಾಮವಾಗಿ, ಚಿಕ್ಕ ಊರಾಗಿ ಇದ್ದಿತ್ತು. ಇವತ್ತು ಬಹಳ ವಿಶಾಲವಾಗಿ ಬೆಳೆದಿರ್ತಕ್ಕಂಥ ಇವತ್ತು ಹುಳಿಯಾರು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಸೇರಿಸಿಕೊಂಡ್ರೆ ಇರ್ತಕ್ಕಂಥ ಹೋಬಳಿ ಮಟ್ಟದಲ್ಲಿ ಈ ಹುಳಿಯಾರು ಹೋಬಳಿ ಒಂದು ಉತ್ತಮವಾಗಿ ಬೆಳವಣಿಗೆಯನ್ನ ಕಂಡಿರ್ತಕ್ಕಂಥದ್ದು. ಕಾರಣ ನ್ಯಾಷನಲ್ ಹೈವೇ ಹೋಗಿರ್ತಕ್ಕಂಥದ್ದು. ಅದಕ್ಕೆ ಹೇಳೋದು, ಏನಾರ ಒಂದು ಪಟ್ಟಣ, ಒಂದು ಗ್ರಾಮ ಅಭಿವೃದ್ಧಿ ಆಗ್ಬೇಕಂತಂದ್ರೆ ನಾವು ಯಾವ್ದಾದ್ರು ಒಂದು ಮುಖ್ಯ ರಸ್ತೆಗಳು, ಹೆದ್ದಾರಿಗಳಾಗಿರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳಾಗಿರ್ಬೋದು, ರಾಜ್ಯ ಹೆದ್ದಾರಿಗಳಾಗಿರ್ಬೋದು, ಅಥವಾ ಜಿಲ್ಲಾ ಹೆದ್ದಾರಿಗಳಾಗಿ ಹಾದು ಹೋದಾಗ ಆ ಅಭಿವೃದ್ಧಿ ಕಾಣಲಿಕ್ಕೆ ಅದು ಅವಕಾಶಗಳಾಗ್ತದೆ. ಆ ಅವಕಾಶದಿಂದ ಇವತ್ತು ಒಳ್ಳೊಳ್ಳೆ ಇನ್ಸ್ಟಿಟ್ಯೂಷನ್ಗಳು ಬಂದಿದೆ ನಮ್ಮಲ್ಲಿ. ನಾವು ಚಿಕ್ಕ ಹುಡುಗರಿದ್ದ ಸಂದರ್ಭದಲ್ಲಿ ಇದೊಂದು ಹಳೆಯ ಪ್ರೈಮರಿ ಸ್ಕೂಲು ಮತ್ತು ನಮ್ಮದು ಹುಳಿಯಾರು ಕೆಂಕೆರೆ ಒಂದು ಹೈಸ್ಕೂಲು, ಎರಡು ಬಿಟ್ಟರೆ ಬೇರೆ ಎಲ್ಲೆಲ್ಲೂ ಯಾವ ಸ್ಕೂಲುಗಳಿಲ್ಲ. ಇವತ್ತು ನಾವು ನಮ್ಮ ಹುಳಿಯಾರಿನಲ್ಲಿ ಎಷ್ಟು ಖಾಸಗಿ ವಿದ್ಯಾಸಂಸ್ಥೆಗಳು ಬಂದು ಸುತ್ತಮುತ್ತ ಇರ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥ ಮಟ್ಟಕ್ಕೆ ತಲುಪಿದ್ದಾವೆ. ಸೊ ಹಾಗಾಗಿ ಇವತ್ತು ನಮ್ಮ APMC ಬಂದಿದೆ, ಬೇರೆ ಬೇರೆ ಒಂದು ವ್ಯಾಪಾರ ಕೇಂದ್ರವಾಗಿ ಇವತ್ತು ನಮ್ಮ ಹುಳಿಯಾರು ಬಹಳ ಉತ್ತಮವಾಗಿ ಬೆಳವಣಿಗೆಯನ್ನು ಕಂಡಿರ್ತಕ್ಕಂಥದ್ದು. ನಮಗೆ ನಾವು ಈ ಹೋಬಳಿಯಲ್ಲಿ ಹುಟ್ಟಿದ್ದೀವಿ, ಈ ಹೋಬಳಿಯ ಒಂದು ಗ್ರಾಮದಲ್ಲಿ ಹುಟ್ಟಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ನಿಜವಾಗ್ಲೂ ಹೆಮ್ಮೆ ಆಗ್ತದೆ. ಇದೊಂದು ತಾಲೂಕು ಕೇಂದ್ರವಾಗಿರ್ತಕ್ಕ ಆಗಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲರ ಒಂದು ಆಸೆ ಆಗಿದೆ ಅಂತ ನಾನು ಭಾವಿಸ್ಕೊಂತೇನೆ. ನಾನು ಕೇಳ್ಪಟ್ಟಿದ್ದೇನೆ, ಬಹಳ ಒತ್ತಾಯಪೂರ್ವಕವಾಗಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರೆಲ್ಲ ಈ ತಾಲೂಕು ಆಗ್ಬೇಕು ಅಂತ ಹೇಳಿ ನೀವೆಲ್ಲ ಒತ್ತಾಯವನ್ನು ಸಹ ಮಾಡಿದ್ದೀರಿ. ಆ ಆಸೆ ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ಮುಖಾಂತರ ನಾವೆಲ್ಲರೂ ಒತ್ತಾಯ ಮಾಡ್ತಾ ಮುಂದಿನ ದಿನಗಳಲ್ಲಿ ಇದೊಂದು ತಾಲೂಕು ಹುಳಿಯಾರು ಆಗಿ ಇದು ಉತ್ತಮವಾಗಿ ಅಭಿವೃದ್ಧಿಗೆ ಹೊಂದಲಿ ಅಂತೇಳಿ ನಮ್ಮೆಲ್ಲರ ಸಹಕಾರ, ಅದಕ್ಕೆ ನಮ್ದು ಮತ್ತು ನಿಮ್ದು ಎಲ್ಲ ಸಹಕಾರ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಈ ವೇದಿಕೆಯಲ್ಲಿ ನನಗೆ ಒಂದು.